Shivamogga Lok Sabha ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ Eshwarappa ಅವರು ನಾಮ ಸಲ್ಲಿಕೆ ಮಾಡಿದ್ದಾರೆ. ಅಪಾರ ಏನು ಜನಸಾಗರ ನಡುವೆ ಕೂಡ Eshwarappa ಅವರು ಬಂದು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಹೀಗಾಗಿ ಸಾಕಷ್ಟು ಕೂಡ ಕುತೂಹಲ ಇತ್ತು, Eshwarappa ನಾಮಪತ್ರ ಸಲ್ಲಿಕೆ ಮಾಡ್ತಾರೆ ಅಂತ. ನಮ್ಮ ಜೊತೆ ಮಾತಾಡಲಿಕ್ಕೆ Eshwarappa ಇದ್ದಾರೆ. ಸರ್, ರಾಜ್ಯ ಜನರಿಗೆ ಸಾಕಷ್ಟು ಕುತೂಹಲ ಇತ್ತು, Eshwarappa ಸ್ಪರ್ಧೆ ಮಾಡ್ತಾರೆ, ಕೊನೆಗೂ ಕೂಡ ತಾವು ನಾಮಪತ್ರ ಸಲ್ಲಿಕೆ ಮಾಡಿ ಯಾವ ವಿಶ್ವಾಸ ಇದೆ ಸರ್ ಇವತ್ತು?
ನೋಡಿ, ಚುನಾವಣೆನ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ನಾನು ಹತ್ತತ್ತು ಬಾರಿ ಹೇಳ್ತೀನಿ, ಬ್ರಹ್ಮ ಬಂದರೂ ಕೂಡ ನನ್ನ ನಾಮಪತ್ರ ಸಲ್ಲಿಸೇ ಸಲ್ಲಿಸ್ತೀನಿ ಅಂತ. ಯಾವ ನಂಬಿಕೆ ಮೇಲೆ ಅಂದರೆ, ಈ ಇಡೀ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರು, ಮತದಾರರು ನನ್ನ ಜೊತೆಗಿದ್ದಾರೆ ಅಂತ ಇವತ್ತಿನ ಮೆರವಣಿಗೆ ನೀವು ನೋಡಿದ್ದೀರಿ. 30-35 ಸಾವಿರ ಜನ ನನ್ನ ನಿರೀಕ್ಷೆಗೆ ಮೀರಿ ಇವತ್ತು ಬಂದು ಇಲ್ಲಿ ಸೇರಿದ್ದಾರೆ. ಎಲ್ಲರ ಮನಸ್ಸಿನಲ್ಲೂ ಹಿಂದುತ್ವದ ಬಗ್ಗೆನೇ ಎಲ್ಲರದ್ದು ಭಾವನೆ, ಅಪ್ಪ ಮಕ್ಕಳಿಂದ ಪಕ್ಷವನ್ನು ಮುಕ್ತಗೊಳಿಸಬೇಕು ಅಂತ ಎಲ್ಲರದ್ದು ಭಾವನೆ, ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು ಅಂತ ಎಲ್ಲರದ್ದು ಭಾವನೆ. ಅದಕ್ಕೆ ಬೆಂಬಲವಾಗಿ ಇವತ್ತು ಬಸ್ಗಳನ್ನು ವ್ಯವಸ್ಥೆಗಳು ಮಾಡಿಕೊಂಡಿದ್ದರೂ ಕೂಡ ಆ ಬಸ್ಸಿನ ಓನರ್ಗಳಿಗೆ ಫೋನ್ ಮಾಡಿ ನೀವು ಹೋಗ್ಕೂಡ್ದು ಅಂತ ಬಸ್ಗಳು ತಪ್ಪಿಸಿ ಹೇಗೆ ಹೇಗೆ ಬಂದರು ಪಾಪ ನಮ್ಮ ಜನ, ನಮ್ಮ ಕಾರ್ಯಕರ್ತರು ನನಗೆ ಗೊತ್ತಿಲ್ಲ. ನಾನು ಅವ್ರ ಋಣ ಹೇಗೆ ತೀರಿಸ್ಬೇಕು ಗೊತ್ತಿಲ್ಲ. ಚುನಾವಣೆಯಲ್ಲಿ ಗೆದ್ದು ಅವರೆಲ್ಲರ ಋಣವನ್ನು ತೀರಿಸ್ತೇನೆ.
ಸರ್, ತಾವು ಕೂಡ ಅನ್ಕೊಂಡಿದ್ದೆ ಸರ್, ಈ ಒಂದು ಸ್ಪರ್ಧೆ ಮಾಡಬೇಕಾಗತ್ತೆ, ಸನ್ನಿವೇಶ ಬರುತ್ತೆ ಅಂತ ಹೇಳಿ. ಕೊನೆಗೂ 8 ವಿಧಾನಸಭಾ ಕ್ಷೇತ್ರ ಜನ ಬಂದರು, ದೊಡ್ಡ ಸಂಖ್ಯೆಯಲ್ಲಿ ಬೆಂಬಲ ಕೊಟ್ಟರು ಸರ್. ನಾಮಪತ್ರ ಸಲ್ಲಿಕೆ ಕೂಡ ಆಯ್ತು. ಇನ್ನು ಯಾವ ವಿಶ್ವಾಸ ಸರ್? ಅಂದ್ರೆ 8 ವಿಧಾನಸಭಾ ಕ್ಷೇತ್ರದ ಪ್ರಚಾರ ಆಗಿರುತ್ತೆ, ಯಾವ ಲೆಕ್ಕಾಚಾರ ಇದೆ
ಇವತ್ತು ನೋಡಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನೀವು ನಿರೀಕ್ಷೆ ಮಾಡಿರಲಿಲ್ಲ, ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇನ್ನು ಮುಂದೆ ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ, ಪ್ರತಿ ಮನೆಗೂ ನಾವು ಹೋಗ್ತೇವೆ, ಪ್ರತಿ ಮನೆಗೆ ಹೋಗಿ Eshwarappa ನ ಗುರುತು ಯಾವುದು ಅಂತೇಳಿ ಆ ಗುರುತಿಗೆ ಓಟ್ ಹಾಕಿಸ್ತೇವೆ. ಈ ರೀತಿ ತೀರ್ಮಾನ ಮಾಡಿರ್ಬೇಕಾದ್ರೆ 19ನೇ ತಾರೀಕು ನನಗೆ ಗುರುತು ಸಿಗತ್ತೆ. ಗುರುತನ್ನ ಆ ಎಲ್ಲ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ನನ್ನ ಗೆಲ್ಲಿಸ್ತಾರೆ ಅನ್ನೋದು ವಿಶ್ವಾಸ ನನಗಿದೆ.
ಸರ್? Eshwarappa ಅವ್ರದ್ದು ಸ್ಪರ್ಧೆಯಿಂದ ಏನೆಲ್ಲ ಬದಲಾವಣೆ ಕಾಣ್ಬೋದು ರಾಜ್ಯ BJP ಯಲ್ಲಿ, ಏನೆಲ್ಲ ಬದಲಾವಣೆ ಕಾಣ್ಬೋದು?
ಮೊದಲನೇದಾಗಿ ಅಪ್ಪ ಮಕ್ಕಳದಿಂದ BJP ಮುಕ್ತವಾಗತ್ತೆ, ಎಲ್ಲರೂ ಅಪೇಕ್ಷೆನೂ ಇದೇನೆ ಇಡೀ ರಾಜ್ಯದಲ್ಲಿ. ಎರಡನೇದು, ಹಿಂದುತ್ವಕ್ಕೆ ಎಷ್ಟು ಬೆಲೆ ಬರುತ್ತೆ. CT Ravi, Ananthkumar Hegde, Pratap Simha, ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್, ಸದಾನಂದ ಗೌಡ್ರ, ನಾನು ಎಲ್ಲರನ್ನೂ ಕೂಡ ಮೂಳೆ ತಳ್ಳಂಥ ಪ್ರಯತ್ನ ನಡೆಸಿದ್ರು. ಅದಕ್ಕೆ ಶೆಡ್ ಹೊಡೆದು ನಾನು ನಿಂತ್ಕೊಂಡಿದ್ದೇನೆ. ಅವರೆಲ್ಲರಿಗೂ ನ್ಯಾಯ ಸಿಗುತ್ತೆ. ಎರಡನೇದು. ಮೂರನೇದು, ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣಗೊಳ್ಳಬೇಕು, ಆ ದಿಕ್ಕಲ್ಲಿ ಪ್ರಯತ್ನ ಮಾಡ್ತೀನಿ.
ಇದು Eshwarappa ಮತ್ತು ಕ್ಯಾಮರಾಮನ್ ರವಿಕುಮಾರ್ ಜೊತೆ ಬಸವರಾಜ TV9 Shivamogga.